ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 105 ಇಂದಿನ ಸಂಚಿಕೆಯಲ್ಲಿ ಆರ್ಯನ್ ತಂದೆ, ನಿನ್ನ ತ್ಯಾಗಕ್ಕೆ ಆ ಹುಡುಗಿ ನಿಜಕ್ಕೂ ಒಮ್ಮೆ ಆದರೂ ನಿನ್ನ ಬಗ್ಗೆ ಫೀಲ್ ಆಗಿದ್ದಾಳೆ, ನಿನ್ನ ಪ್ರೀತಿ ಸಾರ್ಥಕ ಆಯಿತು ಎಂದರು. ಚಂದನ ಕಣ್ಣು ತುಂಬಿ ನಿಂತಿದ್ಲು. ವಂಶಿ ಅವರ ವೈಫ್, ಅಳ್ಬೇಡ್ರಿ, ಅವನು ನಮ್ಮನ್ನು ಬಿಟ್ಟೋಗಿಲ್ಲ ನೋಡಿ, ಚಂದು ದೇಹದಲ್ಲಿ ಉಸಿರಾಡ್ತಿದ್ದಾನೆ. ಈಗಾದರೂ ಅವನ ಪ್ರೀತಿ ಜೊತೆ ನೆಮ್ಮದಿಯಾಗಿದ್ದಾನೆ. ಈಗ ಯಾರಿಗೂ ಕಾಣದಿದ್ರೂ ಅವನು ಆ ಹುಡುಗಿನ ಉಳಿಸ್ಕೊಂಡ. ಅವತ್ತು ಸ್ವಲ್ಪ ಅವನು ಧೈರ್ಯ ಮಾಡಿದ್ರೆ ಉಳಿತಿದ್ದ, ಬಟ್ ಅವನೇ ಅವಳಿಗಾಗಿ ಪ್ರಾಣ ಬಿಟ್ಟ. ಬಿಡುವಾಗಲೂ ತನ್ನವಳ ನೋಡಿಕೊಂಡೇ ತನ್ನ ಪ್ರಾಣನ ಬಿಟ್ಟ ಎಂದು ಬಿಕ್ಕುತ್ತಿದ್ರು. ಮುಂದೆ ವಂಶಿಯವರು, ಅವನ ಪ್ರೀತಿ ನಿಷ್ಕಲ್ಮಶವಾದ ಪ್ರೀತಿ, ಅದಕ್ಕೆ ಹಾಗೆ ಅವಳಿಗಾಗಿ ಪ್ರಾಣನೇ ಬಿಟ್ಟ. ಆದರೆ ಅವನು ಹೇಳಿದ್ನಲ್ಲ, ಅದನ್ನು ಇನ್ನೂ ನೆನೆಸ್ಕೊಂಡ್ರೆ ನೋವಾಗತ್ತೆ. ಯಾವಾಗಲೂ ನನ್ನ ಜೀವನ ಉಳಿಸೋಕೆ ಪ್ರಯತ್ನ ಮಾಡಬೇಡಿ ಡ್ಯಾಡ್. ನಾನು ಯಾವತ್ತೋ ಸತ್ತೋಗ್ಬಿಟ್ಟೆ. ಅವಳಿಲ್ಲದ ಈ ಉಸಿರನ್ನು ಬಿಗಿ ಹಿಡಿದು ಬದುಕಿಸ್ತಿದ್ದೀರಾ. ಈಗ ಅವಳಲ್ಲಿ ನೆಮ್ಮದಿಯಾಗಿ ಇರುತ್ತೆ ನನ್ನ ಜೀವ. ನನ್ನ ಹುಡುಗಿ ಜೊತೆ ಶಾಶ್ವತವಾಗಿ ಇರೋಕೆ ಹೋಗ್ತಿದ್ದೀನಿ, ಕಳಿಸ್ಕೊಡಿ ಎಂದಿದ್ದು ನಿಜಕ್ಕೂ ಅವನು ಎಷ್ಟು ಪ್ರೀತಿ ಮಾಡ್ತಿದ್ದಾನೆ ಆ ಹುಡುಗಿನ ಅಂತ ಗೊತ್ತಾಯಿತು. ಅವನು ಅಷ್ಟೊಂದು ಇಷ್ಟಪಡ್ತಿದ್ದ ಅಂದಿದ್ರೆ ದಯಾನಂದ್ ಬದುಕಿದಾಗಲೇ ಆ ಹುಡುಗಿ ನಮ್ಮ ಸೊಸೆ ಅಂತ ಮಾತು ತಗೋತಿದ್ದೆ. ಆದರೆ ನನಗೆ ಗೊತ್ತಾಗಲಿಲ್ಲ ಕಣೆ, ಇವನು ಅಷ್ಟೊಂದು ಪ್ರೀತಿ ಮಾಡ್ತಿದ್ದಾನೆ ಅಂತ. ಅವನು ಕೇಳಿದ್ದು ಕೊಡಿಸೋ ನಾನು ಅವನು ಕೇಳಿದ ಆ ಹುಡುಗಿನ ನನಗೆ ಕೊಡ್ಸೋಕ್ಕಾಗಲಿಲ್ಲ, ಸೋತೋದೆ. ಅದಕ್ಕೆ ಅವನೇ ಅವಳ ಜೊತೆ ಇರ್ತೀನಿ ಅಂತ ಡಿಸೈಡ್ ಮಾಡಿ ಅವಳಿಗೆ ಉಸಿರಾದ ಎಂದು ಬಿಕ್ಕುತ್ತಿದ್ರು ಅವರು ಕೂಡ. ಚಂದು ಒಂದು ಕ್ಷಣ ಶಾಕ್ನಲ್ಲೇ ನಿಂತಿದ್ಲು. ಮನೆಗೆ ಬಂದ ಹುಡುಗಿಗೆ ಇನ್ನೂ ತಿಳ್ಕೋಬೇಕು ಎನಿಸಿ ತನಗೆ ಗೊತ್ತಿದ್ದ ನಭಾ ಬಳಿ ತಾನು ಅಡ್ಮಿಟ್ ಆಗಿದ್ದ ಹಾಸ್ಪಿಟಲ್ನಲ್ಲಿ ಈ ವಿಷಯದ ಬಗ್ಗೆ ತಿಳ್ಕೊ ಎಂದಳು. ಅವಳು ಕೇಳಿದ 2 ದಿನಕ್ಕೆ ನಭಾ ಕೊಟ್ಟ ನ್ಯೂಸ್ ಕೇಳಿ ಚಂದು ನಿಜಕ್ಕೂ ದಂಗಾಗಿದ್ಲು. ಯಾಕಂದರೆ ಅಲ್ಲಿರುವ ಡಾಕ್ಟರ್ ಮತ್ತು ಸ್ಟಾಫ್ಸ್ ಇನ್ನೂ ಆರ್ಯನ್ ಮತ್ತು ಚಂದುನ ಮರ್ತೇ ಇರಲಿಲ್ಲ. ಅವರ ಬಗ್ಗೆ ಕೇಳಿದ್ರೆ ಆರ್ಯನ್ ಚಂದುಗಾಗಿನೇ ಪ್ರಾಣ ಬಿಟ್ಟ ಅವನು ಪ್ರಾಣ ಬಿಡುವಾಗಲೂ ಆ ಹುಡುಗಿನ ನೋಡಿಕೊಂಡೇ ಸತ್ತಿದ್ದು, ಆ ಹುಡುಗಿ ಗಂಡ ಕೂಡ ತುಂಬ ನೋವು ಪಟ್ಟರು ಎಂದು ಹೇಳಿದ್ದು ಕೇಳಿ ಚಂದು ನನ್ನಿಂದ ಎಷ್ಟು ನೋವು ತಿಂದಿದ್ದಾರೆ ಎಂದು ಯೋಚಿಸಿ ಬೇಜಾರಾಗ್ತಾಳೆ. ಆಗ ಚಂದುಗೆ ವಿಕಾಸ್ ಯಾಕೆ ಅಷ್ಟು ಸಾಫ್ಟ್ ಆಗಿದ್ರು ಅನ್ನೋದು ಗೊತ್ತಾಗಿತ್ತು. ಎಲ್ಲಿ ನನಗೆ ವಿಷಯ ಗೊತ್ತಾದರೆ ಹೀಗೆ ಕೊರಗ್ತೀನೋ ಎಂದು, ಪಾಪ ಇವರು ನನಗೆ ಆ ವಿಷಯನ ಹೇಳೇ ಇಲ್ಲ ಎಂದು ಯೋಚಿಸಿ ಗಾಳಿಗೆ ನಿಂತಿದ್ದ ಹುಡುಗಿ ಕಣ್ಣಲ್ಲಿ ನೀರು ಜಿನುಗಿತು. ನಿಧಾನಕ್ಕೆ ಅವಳ ಭುಜದ ಮೇಲೆ ತಕ್ಷಣ ಒಂದು ಕೈ ಬಿತ್ತು. ಚಂದು ಒಂದು ಕ್ಷಣ ಬೆಚ್ಚಿ ನಿಧಾನಕ್ಕೆ ಹಿಂದೆ ತಿರುಗಿದ್ರೆ ವಿಕಾಸ್ ತನ್ನ ಕಣ್ಣನ್ನು ಉಜ್ಜುತ್ತಾ, ಯಾಕೋ ಇಲ್ಲಿ ನಿಂತಿದ್ಯಾ, ಯಾಕೆ ಏನಾದರೂ ಹೊಟ್ಟೆ ನೋವಾಗ್ತಿದ್ಯಾ ಎಂದ. ಚಂದು ಇಲ್ಲ ಎಂದು ಕತ್ತಾರಿಸಿ ವಿಕಾಸ್ ಎದೆಗೆ ಒರಗಿ ಸಾರಿ ರೀ ಎಂದಳು. ವಿಕಾಸ್ ತಲೆನ ಕೆರ್ಕೊಂಡು, ಯಾಕೋ ಚಂದು ಇಷ್ಟೊತ್ತಲ್ಲಿ ಸಾರಿ ಕೇಳ್ತಿದ್ಯಾ ಎಂದ, ಏನೂ ಅರ್ಥ ಆಗದೆ. ಚಂದು ಮಾತು ಮರೆಸುವಂತೆ ನನ್ನ ಹೆತ್ಕೊಳ್ಳಿ ಎಂದು ಕೈನ ಹಗಲಿಸಿದ್ರೆ ವಿಕಾಸ್, ಏನೇ ಮುದ್ದು ನಿಂದು ಅರ್ಧ ರಾತ್ರಿನಲ್ಲಿ ಎಂದು ಸ್ವಲ್ಪನೂ ತೊಂದರೆ ತಗೊಳ್ಳದೆ ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ ತಾನು ಮಲಗಿ ಅವಳ ಕೈಲಿ ತನ್ನನ್ನು ಬಳಸ್ಕೊಂಡು ಮಲಗು ಎಂದರೆ ಚಂದು ಅವನ ಮುಖದ ಬಳಿ ಹೋಗಿ I love you ಎಂದು ಅವನ ಎದೆಗೂಡಲ್ಲಿ ಮುಖ ಒದಗಿಸಿ ಮುತ್ತನ್ನಿಟ್ಲು. ತಕ್ಷಣ ವಿಕಾಸ್, ಯಾಕೋ ಬಂಗಾರ ಎಂದು ಅವಳ ತಲೆನ ಸವರುತ್ತಾ, ಯಾಕೆ ನಮ್ಮ ಕುಳ್ಳಿ ಯಾವಾಗಲೂ ಉಲ್ಟಾ ಹೇಳೋ ಹುಡುಗಿ ಇವತ್ತು ಸೀದಾ ಹೇಳ್ತಿದ್ದಾಳೆ I love you ಅಂತ ಎಂದು ಅವಳ ನೆತ್ತಿಗೆ ಮುತ್ತಿಟ್ಟ. ವಿಕಾಸ್ ಮಾತಿಗೆ ಚಂದು, ನನ್ನ ಏನು ಕೇಳಬೇಡಿ, ನನಗೆ ಈಗ ನಿಮ್ಮ ಮೇಲೆ ತುಂಬ ಪ್ರೀತಿಯಾಗಿದೆ ಎಂದಳು. ವಿಕಾಸ್ ಅವಳನ್ನು ತಬ್ಬಿ, ನಿನಗೆ ಇಂಥ ಟೈಮ್ನಲ್ಲೇ ಅಲ್ವಾ ಲವ್ ಜಾಸ್ತಿ ಆಗೋದು, ಅದೇ ನೀನು ಚೆನ್ನಾಗಿದ್ದಾಗ ಹೇಳ್ತೀಯಾ, ಇಲ್ಲ ತಿರುಗೂ ಕೂಡ ನೋಡಲ್ಲ ನನ್ನ ಕಡೆ, ಪಾಪ ಹುಡ್ದ ಅವನ ಜೊತೆನೇ ಇರುವೆ, ಇನ್ನು ನನ್ನ ಮಗಳು ಬಂದರೆ ನಿನ್ನ ಬಿಟ್ಟು ನನ್ನ ಮಗಳ ಜೊತೆ ಇರ್ತೀನಿ ಹೋಗು ಎಂದ. ಚಂದು ಅವನ ಕೆನ್ನೆ ಕಚ್ಚಿ, ಅಷ್ಟೇ ಆಮೇಲೆ ನಾನು ಸುಮ್ಮನೆ ಇರಲ್ಲ, ಡೈವರ್ಸ್ ಕೊಡ್ತೀನಿ, ಈಗ ಹೇಗಿದ್ದೀರಾ ಹಾಗೆ ನನ್ನ ಪ್ರೀತಿ ಮಾಡಬೇಕು ಎಂದಳು ಗದ್ರುವಂತೆ. ವಿಕಾಸ್, ಲೇ ನೀನು ಮಾಡಿರೋದಕ್ಕೆ ಅದೆಷ್ಟು ಸಲ ಡೈವರ್ಸ್ ಕೊಡಬೇಕಿತ್ತೋ ನಾನು ಎಂದು ನಕ್ಕರೆ, ಹೋ ನಿಮ್ಗೆ ಅಂಥ ಆಸೆ ಬೇರೆ ಇದೆಯಾ ಎಂದು ಕೆನ್ನೆ ಮೂಗು ಕಚ್ಚಿದ್ರೆ ವಿಕಾಸ್ ನಗುತ್ತಾ, ಲೇ ಕುಳ್ಳಿ ಏನೇ ಇದು, ನಿನಗೇನಾದರೂ ನಾನ್ ವೆಜ್ ತಿನ್ನಬೇಕು ಅನಿಸಿದ್ರೆ ಹೇಳೆ, ಮಾಮ್ ಹತ್ರ ಹೇಳಿ ಮಾಡಿಸ್ಕೊಡ್ತೀನಿ, ಆದರೆ ಪ್ಲೀಸ್ ಈಗೆಲ್ಲ ಕಚ್ಚಬೇಡ, ನನಗೆ ನೋವಿಗಿಂತ ನಿನ್ನ ಉಸಿರು ನನ್ನ ಸೋಕಿ ನಗು ಬರ್ತಿದೆ ಎಂದ. ಚಂದು ಗಟ್ಟಿಯಾಗಿ ಅವನನ್ನು ತಬ್ಬಿ, ನನ್ನ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತೀರಾ ಪ್ಲೀಸ್ ಎಂದಳು. ತಕ್ಷಣ ವಿಕಾಸ್ ಅವಳನ್ನು ನೋಡುತ್ತಾ ಗುರಾಯಿಸಿ, ಇವಾಗ ಗೊತ್ತಾಯ್ತು ನಿನ್ನ ಕಳ್ಳಾಟ, ಅದಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡ್ತಿದ್ಯಾ ಕುಳ್ಳಿ ಎಂದ.
ಆದರೆ ಚಂದು ಏನೂ ನಾಟಕ ಮಾಡ್ತಿರ್ಲಿಲ್ಲ. ನಿಜಕ್ಕೂ ಅವನ ಮೇಲಿನ ಪ್ರೀತಿಯಿಂದಾನೇ ಅವಳು ಈಗಾಡಿದ್ಲು. ಬಟ್ ವಿಕಾಸ್ ಹೇಳಿದ್ದು ನೋಡಿ, ಹೌದು ಏನಿವಾಗ ಎಂದಳು ಹುಬ್ಬಾರಿಸಿ. ವಿಕಾಸ್, ಹೋಗಿ ಚೋಟ್ ಮೆಣಸಿನ್ಕಾಯಿ, ಇರೋದು 3 ಅಡಿ, ಆದರೂ ಎಷ್ಟು ನಾಟಕ ಮಾಡ್ತೀಯಾ ಎಂದ. ಚಂದು ನಗುತ್ತಾ ಅವನ ಕೊರಳ ಬಳಸಿ, ನಿಮ್ಮ ಮಗಳು ಒಂದ್ಸಲ ಹೊರಗೆ ಬರಲಿ, ಆಮೇಲಿದೆ ನಿಮಗೆ ಎಂದಳು ಅವನ ಹಣೆಗೆ ತನ್ನ ಹಣೆನ ತಾಕಿಸಿ. ವಿಕಾಸ್, ಯಪ್ಪ ತುಂಬ ಕೆಟ್ಟವಳಾಗಿದ್ದಾಳೆ ನನ್ನ ಕುಳ್ಳಿ ಎಂದು ಅವನು ಕೂಡ ನಗುತ್ತಾ, ಏನೇ ನಿಂದು ಇಷ್ಟೊತ್ತಲ್ಲಿ, ನಾಳೆ ಮಾತಾಡೋಣ, ನನ್ನ ಮಗಳಿಗೆ ಮಲಗೋಗ್ಬಿಡಮ್ಮ ಕುಳ್ಳಮ್ಮ ಎಂದು ಅವಳನ್ನ ಮಲಗಿಸಿ ಬ್ಲ್ಯಾಂಕೆಟ್ ಹಾಕಿ ಕಣ್ಮುಚ್ಚಿ ಮಲಗು, ಎದ್ರೆ ನಿಜ ನಾನು ಅಮ್ಮನ ಮನೆ ಕರ್ಕೊಂಡೋಗಲ್ಲ ಎಂದ ವಾರ್ನ್ ಮಾಡುವಂತೆ. ಚಂದು thanks ಅಂದು, ಅಂದರೆ ಕರ್ಕೊಂಡು ಹೋಗ್ತೀರಾ ಅಲ್ವಾ ಎಂದು ನಗುತ್ತಾ ತಬ್ಬಿದ್ದು ನೋಡಿ ಹುಡುಗ ಹೇಗಾದ್ರೂ ಮಾಡಿ ಇವಳ ಕೆಲಸ ಮುಗಿಸ್ಕೊಂಡು ಬಿಡ್ತಾಳೆ ಕುಳ್ಳಿ ಎಂದು, ಮಲಗು ಈಗ ಎಂದ. ಚಂದುಗೆ ಮಾತು ಕೊಟ್ಟಂತೆ ವಿಕಾಸ್ ಅವಳ ತವರು ಮನೆಗೆ ಕರ್ಕೊಂಡು ಹೋಗಿದ್ದ. ಅಲ್ಲಿ ಅವನ ಜೊತೆ ಖುಷಿಯಾಗಿದ್ದ ಹುಡುಗಿ ಒಂದ್ಸಲ ಆರ್ಯನ್ ವಂಶಿ ಸಮಾಧಿ ಹತ್ತಿರ ಹೋಗಿ ಸಾರಿ ಕೇಳಬೇಕು ಎನ್ನುವುದು ಅವಳ ಉದ್ದೇಶ ಆಗಿತ್ತು. ಅದಕ್ಕೆ ಈಗ ಇನ್ನೊಂದು ಪೂಸಿ ಹೊಡಿಬೇಕಿತ್ತು ಹುಡುಗಿ. ವಿಕಾಸ್ ಬಳಿ ಬಂದು, ರೀ ಅದು ನಾನು ಆರ್ಯನ್ ಸರ್ ಸಮಾಧಿ ಹತ್ರ ಹೋಗಬೇಕು ಎಂದಳು. ಒಮ್ಮೆಲೆ ನಗುತ್ತಿದ್ದವನ ಮುಖ ಗಂಟಿಕ್ಕಿತು. ಏನಂದೆ, ಅಲ್ಲಿಗೆ ಯಾಕೆ ಹೋಗಬೇಕು, ಅದು ಈ ಸಮಯದಲ್ಲಿ ಎಂದು ಕೇಳ್ದ ತುಸು ಶಾಕ್ನಲ್ಲಿ. ಚಂದು, ಅದು ಯಾಕಂದರೆ ಎಂದು ಏನು ಸುಳ್ಳು ಹೇಳೋದು ಎಂದು ಗೊತ್ತಾಗದೆ, ಅದು ಆರ್ಯನ್ ಸರ್ ಕನಸಲ್ಲಿ ಬಂದಿದ್ರು, ಅದಕ್ಕೆ ಪಾಪ ಅನಿಸ್ತು, ಒಮ್ಮೆ ನೋಡ್ಕೊಂಡು ಬರೋಣ ಎಂದಳು ಒಂದೇ ಉಸಿರಲ್ಲಿ. ವಿಕಾಸ್ ಆ ಮಾತು ಕೇಳಿ, ಏನು ಕನಸಲ್ಲಿ ಬರೋದಾ, ಯಾವಾಗಿಂದ ಚಂದು ಎಂದು ಸೀರಿಯಸ್ ಟೋನ್ನಲ್ಲಿ ಕೇಳ್ದ. ಚಂದು, ಅಯ್ಯೋ ನಾನು ಒಂದು ಮಾಡು ಅಂದರೆ ಎರಡು ಮಾಡೋ ಹಾಗಾಯ್ತಲ್ಲ ಎಂದು, ಅದು 3 ಡೇಸಿಂದ ಎಂದಳು ನಿಧಾನಕ್ಕೆ. ವಿಕಾಸ್ ಏನೂ ಮಾತಾಡಿಲ್ಲ. ರೆಸ್ಟ್ ಮಾಡು ಎಂದವನು ಸೀದಾ ಹೋಗಿ ಲಕ್ಷ್ಮಿ ಅವರಿಗೆ ಈ ವಿಷಯನ ಹೇಳಿದ್ದ. ಅವರು ತಕ್ಷಣ ಇವಳಿಗೆ ದೃಷ್ಟಿ ತೆಗೆದು ದೇವಸ್ಥಾನಕ್ಕೆ ಹೋಗಿ ತಾಯ್ತ ತಂದು ಆಂಜನೇಯನ ಕುಂಕುಮ ಇಟ್ರು. ಚಂದು ಮನದಲ್ಲೇ, ಈ ನನ್ನ ಗಂಡ ಹೋಗಿ ಹೋಗಿ ಅಮ್ಮನಿಗೆ ಹೇಳೋದಾ, ಅಯ್ಯೋ ದೇವ್ರೇ ಎಂದು ಮನದಲ್ಲೇ ಇನ್ನೂ ಕಳಿಸಲ್ಲ ಅಲ್ಲಿಗೆ ಎಂದುಕೊಂಡಳು. ಬಟ್ ನೆಕ್ಸ್ಟ್ ಡೇ ವಿಕಾಸ್ ಕರ್ಕೊಂಡು ಹೋಗ್ತಾನೆ ಅಲ್ಲಿಗೆ. ಇಬ್ಬರು ಕಾರಿಂದ ಹೇಳಿದ್ರು. ವಿಶಾಲವಾದ ಜಾಗದಲ್ಲಿ ಕಟ್ಟಿಸಿದ ಗೋರಿ ಮೇಲೆ ಆರ್ಯನ್ ವಂಶೀಯ ಫೋಟೋ ಹಾಕಿ ಜನನ ಮರಣ ದಿನಾಂಕ ಹಾಕಿಸಿದ್ರು. ವಿಕಾಸ್ ಕೂಲಾಗಿ, ನೋಡು ದೂರದಿಂದ ನೋಡಬೇಕು, ಈ ಎಲ್ಲ ಈ ಸಮಯದಲ್ಲಿ ಕರ್ಕೊಂಡು ಹೋಗಬಾರ್ದು ಅಂತ ಅಮ್ಮ ಹೇಳಿದ್ದಾರೆ ಎಂದ. ಚಂದು ಹ್ಞೂ ಎಂದು ಕತ್ತಾಡಿಸಿ ಆರ್ಯನ್ ಸಮಾಧಿ ಮೇಲೆ ಹೂವಿಟ್ಟು ಮನದಲ್ಲೇ, ಸಾರಿ ಸರ್, ನಾನು ಯಾವತ್ತೂ ನಿಮ್ಮನ್ನು ಒಬ್ಬ ಬ್ರದರ್ ಥರ ನೋಡಿದ್ದೆ, ಯಾವತ್ತೂ ನಿಮ್ಮ ಮೇಲೆ ಆ ಭಾವನೆಗಳೇ ಇರಲಿಲ್ಲ.
ನನ್ನ ಅಷ್ಟೊಂದು ಪ್ರೀತಿ ಮಾಡ್ತೀರಾ ಅನ್ನೋ ಐಡಿಯಾ ನಿಜಕ್ಕೂ ನನಗಿರಲಿಲ್ಲ. ಸಾಧ್ಯ ಆದರೆ ನಿಮ್ಮ ಋಣನ ಮುಂದಿನ ಜನ್ಮ ಅಂತ ಇದ್ದರೆ ಖಂಡಿತ ತೀರಿಸ್ತೀನಿ ಎಂದು ಕೈ ಮುಗಿದು, thanks sir, ನಿಮ್ಮ ಪ್ರಾಣ ಕೊಟ್ಟು ನನ್ನ ಉಳಿಸಿದ್ದಕ್ಕೆ ಎಂದ ಹುಡುಗಿ ಕಣ್ಣೀರು ಆರ್ಯನ್ ಸಮಾಧಿ ಮೇಲೆ ಬಿತ್ತು. ವಿಕಾಸ್ ಬಾ ಚಂದು ಎಂದ. ಚಂದು ಹ್ಞೂ ಎಂದು ಅವನ ಕಡೆ ಬಂದು ಇನ್ನೇನು ಕಾರ್ ಹತ್ಬೇಕು ಅಷ್ಟೊತ್ತಿಗೆ ಅವಳಿಗೆ ಕೆಳ ಹೊಟ್ಟೆ ಲೈಟಾಗಿ ನೋವಾಗೋಕ್ಕೆ ಶುರುವಾಯಿತು. ಹುಡುಗಿ ಮಗು ಎಲ್ಲ ಟ್ವಿಸ್ಟ್ ಆಗ್ತಿದೆ ಎನಿಸಿ ನಿಧಾನಕ್ಕೆ ಕಾರ್ ಹತ್ತಿದ್ಲು. ಅವಳು ತುಂಬ ಎಮೋಷ್ನಲ್ ಆಗಿದ್ದರಿಂದ ಅವಳಿಗೆ ನಿಜಕ್ಕೂ ಡೆಲಿವರಿ ಪೈನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಕ್ಷಣ ಕ್ಷಣಕ್ಕೂ ಪೈನ್ ಜಾಸ್ತಿ ಆಗ್ತಿತ್ತು. ಎಲ್ಲಿ ಹೇಳಿದ್ರೆ ವಿಕಾಸ್ ಬೈತಾನೋ ಎಂದು ತುಂಬ ತಡೆದಿದ್ದ ಹುಡುಗಿ ಮುಖ ಸ್ವೆಟ್ ಆಗೋಕೆ ಶುರುವಾಯಿತು. ವಿಕಾಸ್ ಡ್ರೈವ್ ಮಾಡುತ್ತಾ ಮನದಲ್ಲೇ, ಇನ್ಯಾವತ್ತೂ ಇಲ್ಲಿಗೆ ಕರ್ಕೊಂಡು ಬರಲ್ಲ. ಮೊದಲೇ ಮಾಮ್ ಹೇಳಿದ್ರು, ಆರ್ಯನ್ ಸತ್ತಾಗ ಅವನಿಗೆ ಚಂದು ಅಂದರೆ ಇಷ್ಟ, ಯಾವುದಕ್ಕೂ ಚಂದುನ ಜಾಸ್ತಿ ಅಲ್ಲಿಗೆ ಕರ್ಕೊಂಡು ಹೋಗಬಾರ್ದು ಎಂದು. ಈಗ ನೋಡಿದ್ರೆ ಈ ಸಮಯದಲ್ಲಿ ಕನಸಲ್ಲಿ ಬರೋದು ಅಂದರೆ ಏನು ಎಂದು ಯೋಚಿಸ್ತಿದ್ದ. ಚಂದು ಕಡೆ ಗಮನಿಸದೇ ಇದ್ದಾಗ ಚಂದು ನೋವು ತಡೆಯೋಕೆ ಕಷ್ಟಪಡ್ತಾ ಗೇರಿನ ಮೇಲಿದ್ದ ಅವನ ಕೈ ಗಟ್ಟಿಯಾಗಿ ಹಿಡಿದ ಹುಡುಗಿ ನೋಡಿ ಗಾಬರಿ ಆಯಿತು ಹುಡುಗನಿಗೆ. ಯಾಕಂದರೆ ಚಂದು AC ಕಾರ್ನಲ್ಲೂ ಬೆವರುತ್ತಿದ್ಲು, ಜೊತೆಗೆ ಅವಳ ಮುಖ ಪೂರ್ತಿ ನೋವಲ್ಲಿ ರೆಡ್ ಆಗಿತ್ತು. ವಿಕಾಸ್ ತಕ್ಷಣ ಕಾರ್ ನಿಲ್ಲಿಸಿ ಏನಾಯಿತು ಎಂದ ಆತಂಕದಲ್ಲಿ. ಚಂದು ಮಾತಾಡೋಕ್ಕೆ ಕಷ್ಟಪಟ್ಟು ಹೊಟ್ಟೆ ಕಡೆ ಕೈ ಮಾಡಿ ತೋರಿಸಿ ಹಲ್ಲು ಕಚ್ಚಿ ನೋವು ತಡೀತಿದ್ಲು. ವಿಕಾಸ್ ತಕ್ಷಣ ಹೊಟ್ಟೆ ನೋವಾಗ್ತಿದ್ಯಾ, ಇನ್ನೂ 20 ದಿನ ಇದೆ ಎಂದು ಯೋಚಿಸಿ ಬೇಗ ಹಾಸ್ಪಿಟಲ್ ಕಡೆ ಹೋಗೋಣ ಎಂದು ಅವಳನ್ನು ತನ್ನ ಹೆಗಲ ಮೇಲೆ ಮಲಗಿಸ್ಕೊಂಡು ಸೀಟ್ ಬೆಲ್ಟ್ ಸ್ವಲ್ಪ ಲೂಸ್ ಆಗಿ ಹಾಕಿ ತುಸು ಸ್ಪೀಡಾಗಿ ಕಾರ್ ಡ್ರೈವ್ ಮಾಡುತ್ತಲೇ ಲಕ್ಷ್ಮಿ ಅವರಿಗೆ ಕಾಲ್ ಮಾಡಿ ಹೋದ್ಸಲ ಡೆಲಿವರಿ ಮಾಡಿಸಿದ್ದ ಹಾಸ್ಪಿಟಲ್ಗೆ ಬರೋಕ್ಕೆ ಹೇಳ್ದ. ವಿಕಾಸ್ಗೂ ತುಂಬ ಟೆನ್ಷನ್ ಆಗ್ತಿತ್ತು. ಸಿಸೇರಿಯನ್ ಬೇರೆ, ರಿಪೋರ್ಟ್ಸ್ ಯಾವೂ ಇಲ್ಲ ಎಂದು ದೇವಕಿ ಅವರಿಗೆ ಕಾಲ್ ಮಾಡಿ ವಿಷಯ ತಿಳಿಸಿ ಎಲ್ಲ ರಿಪೋರ್ಟ್ಸ್ನ ಫೋಟೋ ತೆಗೆದು ಸೆಂಡ್ ಮಾಡೋಕ್ಕೆ ಹೇಳ್ದ. ದೇವಕಿಯವರು ಕೂಡ ದೇವರಾಜ್ ಅವರಿಗೆ ವಿಷಯ ತಿಳಿಸಿ ಅವರಿಬ್ಬರು ಹೊರಡ್ತಾರೆ ಅಲ್ಲಿಂದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.